Welcome back to Radhika Murthy YouTube channel. ಏನಪ್ಪ ಇವತ್ತು ವಿಶೇಷ ಅಂತ ನೋಡ್ತಿದ್ದಾರೆ, ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ ಅಷ್ಟೇ. ಸೊ ಎಲ್ಲ ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು, ಮನೆ ಒರೆಸಿ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು. ದೇವ್ರ ದೀಪ ದೀಪ ಹಚ್ಬಿಡು ಅಂತ. ಸೊ ಶುಭ ಶುಭ ಶುಕ್ರವಾರ ಅಲ್ವಾ, ಸೊ ನಾನು ಕೂಡ ಎಲ್ಲ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಬಿಟ್ಟು ದೇವ್ರಿಗೆಲ್ಲ ಹೂವು ಮುಡಿಸ್ಬಿಟ್ಟು ದೀಪ ಕೂಡ ಹಚ್ಚಿದ್ದೀನಿ. ನೀವೇ ನೋಡ್ಬೋದು, ದೀಪ ಹಚ್ಬಿಟ್ಟು ಎಲ್ಲ ರೆಡಿ ಆಯಿತು. ಸೊ ನಾನು ಯಾವಾಗಲೂ ಕೇಳ್ಕೊಳ್ಳೋದು ಅಷ್ಟೇ, ನನ್ನ ಮಗನಿಗೆ ಆಯಸ್ಸು ಆರೋಗ್ಯ ಕೊಡು, ಕಾಪ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋದು. ಆಮೇಲೆ ಎಲ್ಲ ನಾನೆಲ್ಲ ಮಾಡೋ ಅಷ್ಟರಲ್ಲಿ ಸೊ ಮಧ್ಯಾಹ್ನನೇ ಆಗೋಯಿತು. ಸೊ ಈಗಿನ ವೆದರ್ ನಿಮಗೆ ಗೊತ್ತಿರ್ಬೋದು, ಎಷ್ಟು ಬಿಸಿಲು, ಯಾವಾಗ ಬಿಸಿಲು ಬರುತ್ತೋ ಮಳೆ ಬರುತ್ತೋ ನಿಮಗೆ ನಮಗೆ ಗೊತ್ತಾಗಲ್ಲ ಅಲ್ವಾ. ಸೊ ಎಲ್ಲ ಬಟ್ಟೆಗಳನ್ನ ಎತ್ಕೊಂಡ್ಬಿಟ್ಟೆ, ಮಳೆ ಬರೋ ಹಾಗಿತ್ತು. ಸೊ ಬಟ್ಟೆಗಳನ್ನೆಲ್ಲ ಎತ್ಕೊಬಂದ್ಬಿಟ್ಟು ಅದಾದಮೇಲೆ ಮಧ್ಯಾಹ್ನ ಮಧ್ಯಾಹ್ನ ನಾವು ಮಾಡಿದ್ದು ಬಿಸಿಲು ತುಂಬ ಇರೋದ್ರಿಂದ ಮಳೆ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದು. ಸೊ ಇಷ್ಟೊಂದು ಬಿಸಿಲು ಹೊಡಿತಿದೆಯಲ್ಲ, ಮಳೆ ಬಂದೇ ಬರ್ತದೆ ಅಂದ್ಕೊಂಡು ನಾವು ಈ ಸೆಕೆ ಆಯ್ದಿತ್ತಲ್ವ, ಸೊ ಏನಾದರೂ ತಣ್ಣಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಅದೇ ಟೈಮಲ್ಲಿ ನೆನ್ನೆ ನಾವು ಕರ್ಬೂಜ ತೊಗೊಂಡಿದ್ವಿ. ಸೊ ಆ ಕರ್ಬೂಜ ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಕರ್ಬೂಜ ಎಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಸಕ್ಕರೆ ಹಾಲು ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡಿದ್ವಿ. ಸೊ ಆ ಕರ್ಬೂಜನ ಆ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ. ಸೊ ಬಟ್ಲು ಬಟ್ಲು ಶೇಪಲ್ಲಿ ಇತ್ತದು. ಸೊ ಅದಕ್ಕೇ ನಾವು ಕರ್ಬೂಜ ಜ್ಯೂಸ್ ಹಾಕ್ಕೊಂಡು ಅದು ಕರ್ಬೂಜ ಜ್ಯೂಸ್ ಹಾಕ್ಕೊಂಡು ಎಲ್ಲರೂ ಕುಡಿದ್ವಿ. ಒಬ್ಬರು ಇಬ್ಬರು ಕುಡಿದ್ರೆ ಅಷ್ಟೊಂದು ಫೀಲೇ ಆಗಲ್ಲ, ಅಂದರೆ ರುಚಿನೂ ಗೊತ್ತಾಗಲ್ಲ ಆಲ್ಮೋಸ್ಟ್, ಅಂದರೆ ಖುಷಿ. ಸೊ ಎಲ್ಲರೂ ಇದ್ಕೊಂಡು ಅವ್ರ ಜೊತೆ ಕುಡಿಯೋ ಅದನ್ನು ಕುಡಿಯೋ ಖುಷಿನೇ ಬೇರೆ. I am lucky to have and thank you so much guys. ಇಷ್ಟೇ, ಇದು ಮಿನಿ ವ್ಲಾಗ್ ಆಗಿರುತ್ತೆ ಅಂತ ಸ್ಟಾರ್ಟಿಂಗ್ ಹೇಳಿದ್ದೆ ನಾನು. ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಟಾಟಾ, ಬಾಯ್.